ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇ ನಿತ್ಯಂ ಆಯು ಕಾಮಾರ್ಥ ಸಿದ್ಧಯೇ. ಎಲ್ಲರಿಗೂ ನಮಸ್ಕಾರ. ಇಂದು ಗಣಪತಿ ಸಂಬಂಧಿತವಾದ ಇನ್ನೊಂದು ಕಥೆಯ ಜೊತೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಹಿಂದೆ ರುದ್ರದೇವರನ್ನು ಒಲಿಸಿಕೊಳ್ಳಲು ರುದ್ರಾಣಿಯು ಅನೇಕ ವರ್ಷಗಳ ಕಾಲ ತಪಸ್ಸನ್ನು ಮಾಡಿದಳು. ಅವಳ ತಪಸ್ಸಿಗೆ ಮೆಚ್ಚಿದ ಶಿವನು ಅವಳನ್ನು ವರಿಸುತ್ತೇನೆ ಎಂಬುದಾಗಿ ಅಭಯವಿತ್ತನು. ಇದರಿಂದ ಸಂತುಷ್ಟಳಾದ ಪಾರ್ವತಿಯು ಅರಮನೆಗೆ ಹಿಂತಿರುಗಿ ಈ ವಿಚಾರವನ್ನು ತನ್ನ ಜನನೀ ಜನಕರಿಗೆ ತಿಳಿಸಿದಳು. ಅವರೆಲ್ಲರೂ ಸಂತೋಷದಿಂದ ಎಲ್ಲ ಸಿದ್ಧತೆಗಳನ್ನು ಮಾಡತೊಡಗಿದರು. ಆಗ ಪರ್ವತ ಕುಮಾರಿಯ ಸೇವಕಿಯರು ಸೇರಿ ಪಾರ್ವತಿಯನ್ನು ಸ್ನಾನ ಮಾಡಿಸಲು ಹೊರಟರು. ಇದಕ್ಕೆ ಕಾರಣ, ಪಾರ್ವತಿ ಅನೇಕ ವರ್ಷಗಳ ಕಾಲ ತಪಸ್ಸನ್ನು ಆಚರಿಸುತ್ತಿದ್ದುದರಿಂದ ಅವಳ ಮೈಯೆಲ್ಲವೂ ಕಶ್ಮಲವಾಗಿತ್ತು. ಅವಳ ದೇಹದಲ್ಲಿ ಇದ್ದಂತಹ ಎಲ್ಲ ಮಣ್ಣನ್ನು ಸೇರಿಸಿ ಒಂದು ಉಂಡೆಯ ರೂಪವನ್ನು ತಯಾರಿಸಿ ಆ ಉಂಡೆಯನ್ನು ಪಾರ್ವತಿಯ ಮುಂದಿಟ್ಟರು. ಪಾರ್ವತಿ ಆ ಮಣ್ಣಿನ ಮುದ್ದೆಯಿಂದ ಆನೆ ಮುಗದ ಒಂದು ಗೊಂಬೆಯನ್ನು ತಯಾರಿಸಿದಳು. ಅದಕ್ಕೆ ನಾನಾ ಬಗೆಯ ಆಭರಣಗಳನ್ನು ಹಾಕಿ ಶೃಂಗಾರಿಸಿ ಸಂತೋಷಗೊಂಡಳು. ಅನೇಕ ದಿನಗಳ ಕಾಲ ಅದರೊಂದಿಗೆ ಆಟವಾಡುತ್ತಿದ್ದಳು. ಕೊನೆಗೆ ಒಂದು ದಿನ ಮಂತ್ರ ಜಲವನ್ನು ಪ್ರೋಕ್ಷಿಸಿ ಅದಕ್ಕೆ ಜೀವಕಳೆ ಬರುವಂತೆ ಮಾಡಿದಳು. ಎಲ್ಲರಿಗೂ ಸಂತೋಷವಾಯಿತು. ಅವನೇ ಮುಂದೆ ವಿಘ್ನ ನಿವಾರಕನಾದನು, ಸರ್ವ ಪೂಜಿತನಾದನು. ಪಾರ್ವತಿಯ ಸಂಪೂರ್ಣ ಆಶೀರ್ವಾದಕ್ಕೆ ಅವನು ಒಳಗಾದನು. ನಮಸ್ಕಾರ. ನಾಳೆ ಮತ್ತೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.